ನಮಸ್ಕಾರ ಸ್ನೇಹಿತರೆ, ನಮ್ಮ ನಂಬಿಕೆಗೆ ಸ್ವಾಗತ ಸುಸ್ವಾಗತ. ಸ್ನೇಹಿತರೆ, ದೇವರ ಅಸ್ತಿತ್ವದ ಮೇಲೆ ನಂಬಿಕೆ ಇರೋ ಪ್ರತಿಯೊಬ್ಬರು ಕೂಡ ಆ ಭಗವಂತನನ್ನ ಸ್ಮರಣೆ ಮಾಡ್ತಾರೆ. ಯಾವುದೇ ರೂಪದಲ್ಲಾದರೂ ಆ ಭಗವಂತನನ್ನ ಆರಾಧಿಸ್ತಾರೆ. ಅಂತಹ ಆರಾಧನೆಯ ಮೂಲಗಳಲ್ಲಿ ಮಂತ್ರೋಪಾಸನೆ ಕೂಡ ಒಂದು. ಈ ಮಂತ್ರಗಳಲ್ಲಿರುವ ಶಕ್ತಿ ನಿಜಕ್ಕೂ ಅದಮ್ಯವಾದದ್ದು ಎಂಬುದು ಆ ಶಕ್ತಿಯನ್ನ ಅನುಭವಿಸಿದವರಿಗೆ ಮಾತ್ರ ಗೊತ್ತು. ಮಂತ್ರಗಳು ಪರಮಾತ್ಮನ ಶ್ವಾಸ ಎಂದು ಬೃಹದಾರಣ್ಯಕ ಉಪನಿಷತ್ತು ವಿವರಿಸಿದೆ. ವೇದ ಮಂತ್ರಗಳು ನಾದ ತರಂಗಗಳಾಗಿ ಆಕಾಶದಲ್ಲಿ ಸಂಚರಿಸ್ತವೆ. ಅವುಗಳನ್ನು ಕಾಣುವ ಅದ್ಭುತ ಶಕ್ತಿ ವೇದ ಕಾಲದ ಮಹರ್ಷಿಗಳಲ್ಲಿತ್ತು. ಆದುದರಿಂದಲೇ ಅವರನ್ನ ಮಂತ್ರದೃಷ್ಟ ಎಂದು ಕರೀತಿದ್ರು. ಅಂದ್ರೆ ಮಂತ್ರಗಳನ್ನ ಕಂಡವರೆಂದು. ಬನ್ನಿ ಹಾಗಿದ್ರೆ ಇವತ್ತಿನ ಎಪಿಸೋಡ್ನಲ್ಲಿ ಮಂತ್ರ ಮಹಿಮೆಯ ಬಗ್ಗೆ ಒಂದಷ್ಟು ಮಾಹಿತಿಗಳನ್ನ ತಿಳಿದುಕೊಳ್ಳೋಣ. ಅದಕ್ಕೂ ಮುನ್ನ ನಮ್ಮ ನಂಬಿಕೆಗೆ ನಿಮ್ಮ ಬೆಂಬಲವಿರಲಿ. ಸ್ನೇಹಿತರೆ, ಮಂತ್ರ ಎಂದರೆ ಮನನಾಥ್ ತ್ರಾಯತೆ ಇತಿ ಮಂತ್ರಃ ಎಂಬುದು ಮಂತ್ರ ಪದದ ಲಕ್ಷಣ. ಮನನ ಮಾಡುವುದರಿಂದ ಯಾವುದು ರಕ್ಷಿಸುತ್ತದೋ ಅದುವೇ ಮಂತ್ರ ಎಂದು ಲಕ್ಷಣ ನಿರೂಪಣೆ ಇದೆ. ಮನುಷ್ಯರ ಆರೋಗ್ಯಕ್ಕೂ ಅವರ ಉಸಿರಾಟಕ್ಕೂ ಸಂಬಂಧವಿದೆ. ನಮ್ಮ ನರನಾಡಿಗಳಲ್ಲಿ ಪ್ರಾಣಶಕ್ತಿ ಸಂಚರಿಸುವಾಗ ಉಂಟಾಗುವ ಕಂಪನಗಳು ದೇಹದ ಆರೋಗ್ಯ ಅನಾರೋಗ್ಯದ ಸ್ಥಿತಿಯನ್ನ ನಿರ್ಣಯಿಸ್ತವೆ. ನಮ್ಮ ಮನದಲ್ಲಿ ಏಳುವ ಭಾವನೆಗಳಿಗೆ ಶರೀರದ ಒಳಗಿರುವ ನಾಡಿಗಳನ್ನು ಪ್ರೇರೇಪಿಸುವ ಶಕ್ತಿ ಇದೆ. ಮನದಲ್ಲಿ ಆನಂದ ತುಂಬಿರುವಾಗ ಕೆಲವು ನಾಡಿಗಳಲ್ಲಿ ಮತ್ತು ದುಃಖ ಸ್ಥಿತಿಯಲ್ಲಿರುವಾಗ ಬೇರೆ ಕೆಲವು ನಾಡಿಗಳಲ್ಲಿ ಕಂಪನಗಳು ಉಂಟಾಗ್ತವೆ. ಮನಸ್ಸಿನಲ್ಲಿ ಶಾಂತತೆ ತುಂಬಿರುವಾಗ ಮುಖದಲ್ಲಿ ತೇಜಸ್ಸು ಹರಡುತ್ತೆ. ವೇದ ಮಂತ್ರಗಳ ಶಬ್ದಗಳಿಗೆ ನಾಡಿಗಳನ್ನು ಶುದ್ಧೀಕರಿಸುವ ಶಕ್ತಿ ಇದೆ. ಪ್ರಾಣಾಯಾಮ ನೀಡುವ ಆರೋಗ್ಯವನ್ನೇ ವೇದ ಮಂತ್ರಗಳು ಶರೀರ ಮತ್ತು ಮನಸ್ಸಿಗೆ ನೀಡ್ತವೆ. ಶಬ್ದದ ಕಂಪನಗಳನ್ನ ಸಸಿ ಬಳ್ಳಿಗಳ ಹತ್ತಿರ ಉಂಟು ಮಾಡಿದ್ರೆ ಆ ಸಸಿ ಅಥವಾ ಬಳ್ಳಿ ಚೆನ್ನಾಗಿ ಬೆಳೆದು ಒಳ್ಳೆಯ ಫಲವನ್ನ ನೀಡುತ್ತದೆಂದು ಈ ಶತಮಾನದ ವಿಜ್ಞಾನ ಹೇಳುತ್ತೆ. ಇದರಿಂದ ಶಬ್ದಗಳ ವಿಶಿಷ್ಟತೆ ತಿಳಿಯುತ್ತೆ. ಒಂದೇ ಶಕ್ತಿಯಲ್ಲಿ ನಾನಾ ರೀತಿಯ ಕಂಪನಗಳು ಉಂಟಾಗುವುದರಿಂದಲೇ ಸೃಷ್ಟಿ ಆಗುತ್ತದೆಂಬ ವಿಜ್ಞಾನದ ಅಭಿಪ್ರಾಯವು ಮತ್ತು ಪರಮಾತ್ಮನ ಶ್ವಾಸವಾದ ಮಂತ್ರಗಳ ಶಬ್ದಗಳಿಂದಲೇ ಈ ವಿಶ್ವ ಸೃಷ್ಟಿಯಾಗಿದೆ ಎಂಬ ನಮ್ಮ ಸನಾತನ ಧರ್ಮದ ಅಭಿಪ್ರಾಯವು ಒಂದಕ್ಕೊಂದು ತಾಳೆಯಾಗತ್ತೆ. ನಮ್ಮ ಮನಸ್ಸಿನ ಆರೋಗ್ಯಕ್ಕೂ ಈ ಶ್ವಾಸವೇ ಮೂಲ ಕಾರಣ. ಭಾವಗಳಿಗೆ ಮೂಲವಾದ ಮನಸ್ಸು, ಶ್ವಾಸಕ್ಕೆ ಮೂಲವಾದ ಪ್ರಾಣಶಕ್ತಿಯು ಒಂದೇ ಆಗಿರೋದಕ್ಕೆ ಇದೇ ಕಾರಣ. ಶ್ವಾಸವನ್ನ ನಿಯಂತ್ರಿಸಿ ಹತೋಟಿಯಲ್ಲಿಟ್ಟುಕೊಂಡು ವಶಪಡಿಸಿಕೊಂಡ್ರೆ ಆರೋಗ್ಯದ ಮೇಲೆ ಆಶ್ಚರ್ಯಕರವಾದ ಪರಿಣಾಮ ಉಂಟಾಗತ್ತೆ. ಕೋಪತಾಪ ಇರುವಾಗ ಒಂದು ಬಗೆಯಲ್ಲೂ, ಆನಂದದಲ್ಲಿರುವಾಗ, ಅದರಲ್ಲೂ ದೈವ ಸನ್ನಿಧಿಯಲ್ಲಿರುವಾಗ ಉಂಟಾಗುವ ಉಸಿರಿಗೂ ತುಂಬಾ ವ್ಯತ್ಯಾಸವಿದೆ.
ಅತಿ ಆನಂದದಲ್ಲಿ ಶ್ವಾಸಗತಿ ಬಲಪಕ್ಕದ ಮೂಗಿನ ಹೊಳ್ಳೆಯಿಂದಲೂ, ಇಂದ್ರಿಯಾನಂದದಲ್ಲಿ ಎಡಪಕ್ಕದ ಮೂಗಿನ ಹೊಳ್ಳೆಯಿಂದಲೂ ನಡೆಯುತ್ತಿರುತ್ತೆ. ನಮ್ಮ ಬಯಕೆಗಳು ಈಡೇರಿದಾಗ ಶ್ವಾಸಗತಿ ಬಹು ನಿಧಾನಗೊಳ್ಳುತ್ತೆ, ಆತ್ಮಾನುಭವ ಅರಳುತ್ತೆ. ನಮ್ಮ ಶಾರೀರಿಕ ಮತ್ತು ಮಾನಸಿಕ ಆರೋಗ್ಯಕ್ಕೆ ಮಂತ್ರಗಳೇ ತಳಪಾಯವಾಗಿವೆ. ಉದಾಹರಣೆ ಮುಖಾಂತರ ನೋಡೋದಾದ್ರೆ, ಓಂ ಎಂಬ ಏಕಾಕ್ಷರಿ ಆ, ಉ, ಮಾ ಎಂಬ ಮೂರು ಉಚ್ಚಾರಾಂಶಗಳನ್ನ ಒಳಗೊಂಡಿದೆ. ಆ ಎಂಬ ಶಬ್ದ ನಮ್ಮ ಶ್ವಾಸಕೋಶದ ಕೆಳಭಾಗದೊಡನೆ, ಉ ಎಂಬ ಶಬ್ದ ಶ್ವಾಸಕೋಶದ ಮಧ್ಯಭಾಗದೊಡನೆ, ಮಾ ಎಂಬ ಶಬ್ದ ಶ್ವಾಸಕೋಶದ ಮೇಲ್ಭಾಗದೊಡನೆ ಸಂಬಂಧಪಟ್ಟಿದೆ. ಓಂ ಎಂಬುದನ್ನ ಆ, ಉ, ಮಾ ಎಂದು ಉಚ್ಚರಿಸುವಾಗ ಮಾತ್ರ ನಾವು ನಮ್ಮ ಶ್ವಾಸಕೋಶದ ಸಂಪೂರ್ಣ ಶಕ್ತಿಯನ್ನ ಉಪಯೋಗಿಸ್ತೇವೆ. ಶ್ವಾಸಕೋಶದ ಸಂಪೂರ್ಣ ಶಕ್ತಿಯನ್ನ ಉಪಯೋಗಿಸುವಾಗ ಮಾತ್ರ ನಾವು ನಮ್ಮ ಮೆದುಳಿನ ಪೂರ್ಣ ಶಕ್ತಿಯನ್ನ ಉಪಯೋಗಿಸ್ತೇವೆ. ಸಾಮಾನ್ಯವಾಗಿ ಮನುಷ್ಯ ಶ್ವಾಸಕೋಶದ ಶಕ್ತಿಯಲ್ಲಿ ಮೂರನೇ ಒಂದು ಭಾಗವನ್ನ ಮಾತ್ರ ಉಪಯೋಗಿಸುವುದರಿಂದಲೇ ಮೆದುಳಿನ ಶಕ್ತಿಯಲ್ಲಿ 10ನೇ ಒಂದು ಭಾಗವನ್ನ ಮಾತ್ರ ಉಪಯೋಗ ಮಾಡ್ತಾನೆ. ವೇದ ಮಂತ್ರಗಳನ್ನ ಹೇಳುವ ಮೊದಲು ಓಂ ಎಂದು ಹೇಳಿಯೇ ಪ್ರಾರಂಭಿಸಬೇಕು. ಓಂ ಎಂದು ಸರಿಯಾದ ಕ್ರಮದಲ್ಲಿ ಉಚ್ಚರಿಸೋದ್ರಿಂದ ಶ್ವಾಸಕೋಶ ಅದರ ಪೂರ್ಣ ಶಕ್ತಿಯನ್ನ ಉಪಯೋಗ ಮಾಡಿಕೊಳ್ಳುತ್ತೆ. ಆದುದರಿಂದ ಪ್ರಾಣಶಕ್ತಿ ಶರೀರದ ಎಲ್ಲಾ ಭಾಗಗಳಿಗೂ ಸರಿಯಾದ ಕ್ರಮದಲ್ಲಿ ನಡೆಯೋದ್ರಿಂದ ರಕ್ತದ ಸಂಚಾರವು ಎಲ್ಲ ಭಾಗಗಳಲ್ಲೂ ಕ್ರಮಬದ್ಧದಲ್ಲಿ ನಡೆಯುತ್ತೆ. ಆದ್ದರಿಂದ ರೋಗಗಳು ಬಾಧೆಪಡಿಸದೆ ಆರೋಗ್ಯವೂ ಹೆಚ್ಚುತ್ತೆ. ಮನಸ್ಸು ಏಕಾಗ್ರತೆ ಹೊಂದಿ ಆಧ್ಯಾತ್ಮಿಕ ಮಟ್ಟದಲ್ಲಿ ನಮ್ಮನ್ನು ನಾವು ಕಂಡುಕೊಳ್ಳಲು ಸಮರ್ಥರಾಗ್ತೇವೆ. ವೇದದ ಒಂದು ಭಾಗವಾದ ಶಿಕ್ಷಾಶಾಸ್ತ್ರ ವೈಜ್ಞಾನಿಕವಾಗಿ ಯಾವ ಯಾವ ಅಕ್ಷರಗಳು ನಮ್ಮ ಶರೀರದಲ್ಲಿ ಎಲ್ಲೆಲ್ಲಿ ಹೇಗೆ ಹುಟ್ಟಿ ಹೊರಗೆ ಬರ್ತಾವೆ ಎಂಬುದನ್ನು ಬಹು ಸುಂದರವಾಗಿ ವಿವರಿಸಿದೆ. ಮೂಲಾಧಾರ ಸ್ಥಾನದಿಂದ ಶ್ವಾಸಗತಿಯನ್ನ ಹಲವಾರು ವಿಧಗಳಲ್ಲಿ ಅಳವಡಿಸಿಕೊಂಡು ಬರುವುದರಿಂದಲೇ ನಮಗೆ ಮಾತನಾಡಲು, ಹಾಡಲು ಸಾಧ್ಯವಾಗುತ್ತೆ. ಸಾವಿರಾರು ಶಬ್ದಗಳನ್ನು ಹೊರಡಿಸಲು ಇದೇ ಕಾರಣ. ಮನುಷ್ಯನ ಕಿವಿಗಳಿಗೆ ವೈಖರಿ ಎಂಬ ಶಬ್ದ ಮಾತ್ರ ಕೇಳುತ್ತೆ. ಅದಕ್ಕೆ ಆಧಾರವಾದ ಪರ ಎಂಬ ಶಬ್ದ ಮೂಲಾಧಾರದಲ್ಲಿದೆ. ಪರ ಶಬ್ದ ವೈಖರಿಯಾಗಿ ಬಾಯಿಯಿಂದ ಹೊರಗೆ ಬರುವಾಗ ಮೊದಲು ಪಶ್ಯಂತಿ ಮತ್ತು ಮಧ್ಯಮ ಎಂಬ ಎರಡು ಹಂತಗಳಿಂದ ಊರ್ಧ್ವ ಮುಖವಾಗಿ ಬರುವಾಗ ಮಾತ್ರ ಪಕ್ವತೆಯಿಂದ ಪರ, ಪಶ್ಯಂತಿ, ಮಧ್ಯಮ, ವೈಖರಿ ಎಂಬ ಸುಂದರವಾದ ಶಬ್ದಗಳನ್ನ ಕೇಳಲು ಮಾತ್ರ ಸಾಧ್ಯವಾಗುತ್ತೆ ಎಂದು ಉಲ್ಲೇಖ ಮಾಡಿದೆ. ವೇದ ಮಂತ್ರಗಳನ್ನ ಸ್ಪಷ್ಟವಾಗಿ, ಗಂಭೀರವಾಗಿ, ಅಷ್ಟೇ ಸುಲಲಿತವಾಗಿ ಉಚ್ಚರಿಸಬೇಕೇ ಹೊರತು ರಾಗ ಹಾಡುವ ಹಾಗೆ ತಲೆ ಅಳ್ಳಾಡಿಸುತ್ತಾ ಅರ್ಥ ತಿಳಿಯದೆ ಅಲ್ಪ ಸ್ವರದಲ್ಲಿ ಹೇಳಬಾರದು ಎಂದಿದೆ. ವೇದ ಮಂತ್ರಗಳನ್ನ ಉಪದೇಶಿಸುವವರಿಗೆ ಒಳ್ಳೆಯ ಕಂಪನಗಳನ್ನ ಉಂಟು ಮಾಡುವುದಲ್ಲದೆ ಅದನ್ನ ಕೇಳುವವರಿಗೂ, ಗಿಡ ಮರ ಪಕ್ಷಿ ಮೃಗ ಮನುಷ್ಯರಿಗೂ ಅದೇ ರೀತಿಯ ಕಂಪನಗಳನ್ನು ಉಂಟು ಮಾಡುತ್ತದೆ. ಉಪದೇಶಿಸುವಾಗ ಅಥವಾ ಸಮೂಹದಲ್ಲಿ ಹೇಳುವಾಗ ಮಂತ್ರಗಳ ಮಧುರವಾದ, ಗಂಭೀರವಾದ, ಮನೋಹರವಾದ ತರಂಗಗಳು ಇಡೀ ವಾಯುಮಂಡಲವನ್ನ ಆವರಿಸಿ ಸ್ವಚ್ಛಗೊಳಿಸಿ ಪವಿತ್ರವಾದ ಪರಿಸರವನ್ನ ಸೃಷ್ಟಿಸ್ತಾವೆ ಎನ್ನಲಾಗಿದೆ. ಜಾತಿ ಭೇದವಿಲ್ಲದೆ, ದೇಶ ವಿದೇಶವೆನ್ನದೆ ಯಾರು ಬೇಕಾದರೂ ಈ ಮಂತ್ರವನ್ನ ಉಚ್ಚರಿಸಬಹುದು.
ಮಂತ್ರೋಚ್ಚಾರಣೆ ಮಾಡುವುದರಿಂದ ಉಸಿರಾಟ ಉತ್ತಮಗೊಂಡು ಸಪ್ತ ಸ್ವರಗಳ ಏರಿಳಿತಗಳಿಂದಾಗಿ ಅದು ಪ್ರಾಣಾಯಾಮದ ಅಭ್ಯಾಸವಾದಂತೆ ಎಂಬುದು ವಿಶೇಷವಾಗಿದೆ. ಹಾಗಾಗಿ ಪ್ರತಿನಿತ್ಯ ಪ್ರತಿಕ್ಷಣ ಮಂತ್ರ ಪಠಣ ಮಂತ್ರೋಚ್ಚಾರಣೆ ಮಾಡೋದ್ರಿಂದ ಉತ್ತಮ ಆರೋಗ್ಯದ ಜೊತೆಗೆ ಸಕಲವು ಸಿದ್ಧಿಸ್ತಾವೆ ಎನ್ನುತ್ತೆ ವೇದ ಗ್ರಂಥ. ಇವಿಷ್ಟು ಮಂತ್ರದ ಬಗ್ಗೆ ಸಣ್ಣದಾದ ಮಾಹಿತಿ. ಮುಂದಿನ ಎಪಿಸೋಡ್ನಲ್ಲಿ ಮತ್ತೆ ಸಿಗೋಣ. ಅಲ್ಲಿವರೆಗೂ ನಿಮ್ಮ ಆರೋಗ್ಯದ ಕಡೆ ಗಮನವಿರಲಿ. Take care. ನಮಸ್ಕಾರ.